ಪ್ರಿಯ ವೀಕ್ಷಕರೇ ನಮಸ್ಕಾರ. ಕುಡುಪು ಶ್ರೀ ananthapadmanabha ದೇವಸ್ಥಾನವು ಕರ್ನಾಟಕ ರಾಜ್ಯದ ಮಂಗಳೂರು ನಗರದ ಕುಡುಪು ಗ್ರಾಮದಲ್ಲಿದೆ. ಕುಡುಪು ಮಂಗಳೂರು ಮುಖ್ಯ ನಗರದಿಂದ 10 ಕಿಲೋಮೀಟರ್ ದೂರದಲ್ಲಿರುವ ಒಂದು ಸಣ್ಣ ಹಳ್ಳಿ. ಇದು ಮಂಗಳೂರು ಮೂಡುಬಿದ್ರೆ ಮಾರ್ಗದಲ್ಲಿದೆ. ಈ ದೇವಸ್ಥಾನದಲ್ಲಿ ನಾಗದೇವರು ಹಾಗೂ ananthapadmanabha ದೇವರನ್ನು ಪೂಜಿಸುತ್ತಾರೆ. ಕುಡುಪು ಶ್ರೀ ananthapadmanabha ದೇವಾಲಯವು ನಾಗಾರಾಧನೆಗೆ ಹೆಸರುವಾಸಿಯಾಗಿದೆ. ಇದು ಕರ್ನಾಟಕದ ಪ್ರಮುಖ ನಾಗಕ್ಷೇತ್ರಗಳಲ್ಲಿ ಒಂದಾಗಿದೆ. ಈ ದೇವಾಲಯ ಸಂಕೀರ್ಣದೊಳಗಿನ ಪವಿತ್ರ ಬೃಹತ್ ಹುತ್ತಕ್ಕೆ ಹೆಸರುವಾಸಿಯಾಗಿದೆ. ನಾಗರ ಪಂಚಮಿ ಮತ್ತು ಷಷ್ಠಿ ಹಬ್ಬವನ್ನು ಇಲ್ಲಿ ಬಹಳ ಸಡಗರದಿಂದ ಆಚರಿಸುತ್ತಾರೆ. ಈ ದೇವಳದ ಪೌರಾಣಿಕ ಹಿನ್ನೆಲೆ ಹೀಗಿದೆ. ಒಂದು ಕಾಲದಲ್ಲಿ ಕೇದಾರ ಎಂಬ ಬ್ರಾಹ್ಮಣ ವೈದಿಕ ವಿದ್ವಾಂಸರಿದ್ದರು. ಅವರು ತುಂಬ ಸಂಪ್ರದಾಯಸ್ಥರು, ದಯಾಳುಗಳು ಹಾಗೂ ಧಾರ್ಮಿಕ ಅನುಯಾಯಿಗಳು. ಆದರೆ ಅವರು ಮಕ್ಕಳಾಗದಿರುವ ಬಗ್ಗೆ ತುಂಬ ಚಿಂತಿತರಾಗಿದ್ದರು. ಸಂತರ ಆಶೀರ್ವಾದವೇ ಮಗುವನ್ನು ಪಡೆಯಲು ಅಂತಿಮ ಮಾರ್ಗ ಎಂದು ಭಾವಿಸಿ ಅವರು ಅಂತಹ ಒಬ್ಬ ಸಂತನನ್ನು ಎಲ್ಲೆಡೆ ಹುಡುಕಾಡಿದರು. ಕೊನೆಗೆ ಅವರು ಭದ್ರ ಸರಸ್ವತಿ ತೀರ್ಥ ಎಂಬ ನದಿಯ ಬಳಿ ಶೃಂಗಮುನಿಗಳನ್ನು ಭೇಟಿಯಾಗುತ್ತಾರೆ. ಮುನಿಗಳ ಮುಂದೆ ತಮ್ಮ ಚಿಂತೆಯನ್ನು ತಿಳಿಸಿದಾಗ ಮುನಿಗಳು ಅವನಿಗೆ ಅಲ್ಲಿಯೇ ಇದ್ದು ಸುಬ್ರಹ್ಮಣ್ಯ ದೇವರ ಬಗ್ಗೆ ತಪಸ್ಸು ಮಾಡಲು ಹೇಳಿದರು. ಕೇದಾರನು ಮುನಿಗಳ ಸಲಹೆಯನ್ನು ಸ್ವೀಕರಿಸಿ ಅಲ್ಲಿಯೇ ಇದ್ದು ಏಕಾಗ್ರತೆ ಮತ್ತು ಭಕ್ತಿಯಿಂದ ಸುಬ್ರಹ್ಮಣ್ಯ ದೇವರ ಬಗ್ಗೆ ಕಠಿಣ ತಪಸ್ಸನ್ನು ಆರಂಭಿಸಿದರು. ಸುಬ್ರಹ್ಮಣ್ಯ ದೇವರು ಕೇದಾರರ ಮುಂದೆ ಪ್ರತ್ಯಕ್ಷರಾದಾಗ ತನಗೆ ಮಗುವನ್ನು ದಯಪಾಲಿಸುವಂತೆ ಕೇಳಿಕೊಂಡರು. ಸುಬ್ರಹ್ಮಣ್ಯ ದೇವರು ಅವನ ಕೋರಿಕೆಯನ್ನು ದಯಪಾಲಿಸಿದರು. ಕೇದಾರರು ತುಂಬ ಸಂತೋಷದಿಂದ ಮತ್ತು ಮಗುವಿನ ನಿರೀಕ್ಷೆಯಲ್ಲಿ ಭದ್ರತೀರ್ಥ ನದಿಯ ಬಳಿ ನೆಲೆಸಿದರು ಮತ್ತು ಸುಬ್ರಹ್ಮಣ್ಯ ದೇವರನ್ನು ಪೂಜಿಸಿದರು. 9 ತಿಂಗಳ ನಂತರ ಕೇದಾರರ ಹೆಂಡತಿ ಸರ್ಪ ಮೊಟ್ಟೆಗಳಂತೆ ಕಾಣುವ 3 ಮೊಟ್ಟೆಗಳನ್ನು ಹೆತ್ತಳು. ಕಠಿಣ ತಪಸ್ಸಿನ ನಂತರವೂ ದೇವರು ಈ ಮೊಟ್ಟೆಗಳನ್ನು ಮಕ್ಕಳಾಗಿ ಅವರಿಗೆ ಆಶೀರ್ವದಿಸಲು ಒಂದು ಕಾರಣವಿದೆ. ಯಾಕೆಂದರೆ ಮಕ್ಕಳ ಯೋಗ ಕೇದಾರರ ಅದೃಷ್ಟದಲ್ಲಿ ಇರಲಿಲ್ಲ. ಈ ಮೊಟ್ಟೆಗಳು ಪ್ರಪಂಚದ ಒಳಿತಿಗಾಗಿ ಭಗವಾನ್ ಮಹಾವಿಷ್ಣು, ಮಹಾಶೇಷ ಮತ್ತು ಸುಬ್ರಹ್ಮಣ್ಯರ ಅವತಾರವಾಗಿದೆ ಎಂಬ ದೈವಿಕ ಧ್ವನಿ ಆಕಾಶದಿಂದ ಕೇಳಿಬರುತ್ತದೆ. ಮತ್ತು ಕೇದಾರರು ಸುಬ್ರಹ್ಮಣ್ಯ ದೇವರ ಕುರಿತು ತಪಸ್ಸು ಮಾಡಿದ ಸ್ಥಳದಲ್ಲಿ ಆ ಮೊಟ್ಟೆಗಳನ್ನು ಸ್ಥಾಪಿಸಿ ಆ ಸ್ಥಳದಲ್ಲಿ ananthapadmanabha ದೇವರನ್ನು ಪೂಜಿಸಲು ಸಲಹೆ ನೀಡಿತು. ಈ ಧ್ವನಿಯನ್ನು ಕೇಳಿ ಕೇದಾರನು ತುಂಬ ಸಂತೋಷಗೊಂಡನು ಮತ್ತು ಆ ಮೊಟ್ಟೆಗಳನ್ನು ಸ್ಥಳೀಯ ಭಾಷೆಯಲ್ಲಿ ಕುಡುಪು ಎಂದು ಕರೆಯಲ್ಪಡುವ ಕಾಡಿನ ಗಿಡಗಳಿಂದ ನೇಯ್ದ ಬುಟ್ಟಿಯಲ್ಲಿ ಇಟ್ಟು ಸುಬ್ರಹ್ಮಣ್ಯ ದೇವರನ್ನು ಧ್ಯಾನಿಸಿದ ಸ್ಥಳದಲ್ಲಿ ಇಟ್ಟರು. ಈ ಕಾರಣದಿಂದ ಈ ಸ್ಥಳವು ಶ್ರೀ ಕ್ಷೇತ್ರ ಕುಡುಪು ಎಂದು ಪ್ರಸಿದ್ಧವಾಗಿದೆ. ಈಗ ಆ ಸ್ಥಳದಲ್ಲಿ ಒಂದು ಹುತ್ತ ಬೆಳೆದಿದೆ. ದೇವಾಲಯದ ಬಳಿ ಇರುವ ಭದ್ರ ಸರಸ್ವತಿ ತೀರ್ಥ ನದಿಯಲ್ಲಿ ಸ್ನಾನ ಮಾಡುವವರಿಗೆ ಮಕ್ಕಳಾಗುವ ಆಶೀರ್ವಾದ ದೊರೆಯುತ್ತದೆ ಮತ್ತು ಎಲ್ಲ ಕಾಯಿಲೆಗಳು ಮತ್ತು ಪಾಪಗಳಿಂದ ಮುಕ್ತರಾಗಬಹುದು ಎಂಬ ನಂಬಿಕೆ ಭಕ್ತರಲ್ಲಿದೆ. ಕುಡುಪು ಶ್ರೀ ananthapadmanabha ದೇವರ ಕೃಪಾಕಟಾಕ್ಷ ನಮ್ಮೆಲ್ಲರ ಮೇಲಿರಲಿ ಎಂದು ಹಾರೈಸುತ್ತಾ ಈ ವಿಡಿಯೋವನ್ನು ಇಲ್ಲಿಗೆ ಕೊನೆಗೊಳಿಸುತ್ತೇನೆ.
ವೀಕ್ಷಕರೇ, ಈ ವಿಡಿಯೋ ನಿಮಗಿಷ್ಟವಾಗಿದ್ದರೆ ಲೈಕ್, ಸಬ್ಸ್ಕ್ರೈಬ್, ಕಮೆಂಟ್ ಮತ್ತು ನಿಮ್ಮ ಮಿತ್ರರಲ್ಲಿ ಶೇರ್ ಮಾಡಿ. ಧನ್ಯವಾದಗಳು.